ಭಾರತದ ರಕ್ಷಣೆಗೆ ದೇವರು ಕಳಿಸಿದ ತೆರಿಗೆ GST. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshav prasad. ವೀಕ್ಷಕರೇ, ಈಗ ಬಹುಶಃ ಯಾರೊಬ್ಬರು ಜಿ ಎಸ್ ಟಿಯನ್ನ Gabbar Singh Tax ಅಂತ ಕರೆಯುವ ಧೈರ್ಯ ಮಾಡಲಾರರು. ಅಸ್ಸಾಂ ಮುಖ್ಯಮಂತ್ರಿ Himanta Biswa Sarma ಅವರಂತೂ ಜಿ ಎಸ್ ಟಿಯನ್ನ ಇದು ದೇವರು ಕಳಿಸಿದ ತೆರಿಗೆ, God-sent tax ಅಂತ ಬಣ್ಣಿಸಿದ್ದಾರೆ. ರಫೆಲ್ ಜೆಟ್ ಯುದ್ಧ ವಿಮಾನಗಳು ಮತ್ತು ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆಗಳನ್ನು ಸೇನೆಗೆ ಒದಗಿಸಲು ಸಾಧ್ಯವಾಗಿದ್ದೇ GST ಸಂಪನ್ಮೂಲದ ಬಲದಿಂದ ಅಂತ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜಿ ಎಸ್ ಟಿಯಿಂದ ನೇರವಾಗಿ ಮಿಲಿಟರಿ ಶಸ್ತ್ರಾಸ್ತ್ರಗಳ ಖರೀದಿಗೆ ಫಂಡ್ ಹೋಗಲ್ಲ. ಮಿಲಿಟರಿ ಶಸ್ತ್ರಾಸ್ತ್ರಗಳ ಖರೀದಿಗೆ ಅವಶ್ಯವಿರುವ ಹಣವನ್ನು ರಕ್ಷಣಾ ಬಜೆಟ್ ಮೂಲಕ ನೀಡಲಾಗುತ್ತೆ. ಜೊತೆಗೆ ಡಿಫೆನ್ಸ್ ಬಜೆಟ್ ಕೇವಲ GST ಆದಾಯ ಒಂದನ್ನೇ ಅವಲಂಬಿಸಿಲ್ಲ, ಆದರೆ ಸರ್ಕಾರದ ಒಟ್ಟಾರೆ ಬಜೆಟ್ಗೆ ನಿರ್ಣಾಯಕವಾದ ಕೊಡುಗೆಯನ್ನ GST ಸಲ್ಲಿಸ್ತಾ ಇದೆ. ಎರಡನೇದಾಗಿ, ಜಿ ಎಸ್ ಟಿಯಲ್ಲಿ ಮಿಲಿಟರಿ ಉಪಕರಣಗಳ ಆಮದು ಮೇಲೆ ನಿರ್ದಿಷ್ಟ ವಿನಾಯಿತಿಯನ್ನು ಕೂಡ ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ GST ಜಾರಿಯಾಗಿ ಐದು ವರ್ಷಗಳು ಭರ್ತಿಯಾದಾಗ ರಾಹುಲ್ ಗಾಂಧಿಯವರು ಅದನ್ನು Gabbar Singh Tax ಅಂತ ಟೀಕಿಸಿದರು. ಸಾವಿರದ ಎಂಟುನೂರ ಇಪ್ಪತ್ತ ಆರು ದಿನಗಳಲ್ಲಿ ಸಾವಿರಕ್ಕೂ ಹೆಚ್ಚು ಬದಲಾವಣೆಗಳು, ಆರು ತೆರಿಗೆ ಸ್ಲ್ಯಾಬ್ಗಳು ಸಣ್ಣ ಉದ್ದಿಮೆದಾರರಿಗೆ ತುಂಬ ದುಸ್ವಪ್ನವಾಗಿ ಕಾಡ್ತಾ ಇದೆ ಅಂತ ಅವರು ಆರೋಪಿಸಿದರು. ಇದಕ್ಕೆ ಪ್ರತಿಯಾಗಿ ಬಿಜೆಪಿ ಇದು ಜೆನ್ಯೂನ್ ಸಿಂಪಲ್ ಟ್ಯಾಕ್ಸ್ ಅಂತ ತಿರುಗೇಟು ಕೊಟ್ಟಿತ್ತು. ಆದರೆ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಪ್ರಾಯೋಜಕತ್ವದಲ್ಲಿ ನಡೆದ ಭಯೋತ್ಪಾದಕರು ಇಪ್ಪತ್ತಾರು ಮಂದಿ ಹಿಂದೂಗಳ ನರಮೇಧ ಮಾಡಿದ ಬಳಿಕ ಚಿತ್ರಣ ಬದಲಾಗಿದೆ. ಇದೇ ಮೊದಲ ಬಾರಿಗೆ ಜಿ ಎಸ್ ಟಿಯ ಪ್ರಾಮುಖ್ಯತೆಯನ್ನ ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ್ ದೇಶದ ಮಿಲಿಟರಿ ಶಸ್ತ್ರಾಸ್ತ್ರಗಳು, ಯುದ್ಧ ವಿಮಾನಗಳು, ಡ್ರೋನ್ಗಳು, ಕ್ಷಿಪಣಿಗಳ ಮಹತ್ವವನ್ನು ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಟ್ಟಿದೆ. ಪಾಕಿಸ್ತಾನದ ಕಡೆಯಿಂದ ರಾತ್ರಿ ನೂರಾರು ಡ್ರೋನ್ಗಳ ಸುರಿಮಳೆ ಆಗ್ತಾ ಇದ್ರೆ, ಇತ್ತ ಭಾರತದ ಕ್ಷಿಪಣಿಗಳು ಮಿಂಚಿನಂತೆ ಕಾರ್ಯನಿರ್ವಹಿಸಿ ಆಕಾಶ ಮಾರ್ಗದಲ್ಲೇ ಪಾಕಿಸ್ತಾನದ ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ ಚಿಂದು ಉಡಾಯಿಸ್ತಾ ಇತ್ತು. ಜೊತೆಗೆ ಪಾಕಿಸ್ತಾನದಲ್ಲಿದ್ದ ಒಂಬತ್ತು ಭಯೋತ್ಪಾದಕ ಶಿಬಿರಗಳನ್ನ, ವೈಮಾನಿಕ ನೆಲೆಗಳನ್ನ ಭಾರತದ ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಧ್ವಂಸಗೊಳಿಸಿದ ದೃಶ್ಯವನ್ನ ಕಂಡು ಜಗತ್ತೇ ಇವತ್ತು ಚಕಿತವಾಗಿದೆ. ಪಾಕಿಸ್ತಾನವಂತೂ ವಿಲವಿಲ ಒದ್ದಾಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಪಾಕಿಸ್ತಾನಕ್ಕೆ ರವಾನಿಸಿದ ಕಠಿಣ ಸಂದೇಶದಲ್ಲಿ, ಪಾಕಿಸ್ತಾನ ನಮ್ಮನ್ನು ಹೊಡಿಲಿಕ್ಕೆ ಯತ್ನಿಸಿತು, ಆದರೆ ನಾವು ಅವರ ಹೃದಯಕ್ಕೆ ಹೊಡೆದಿದ್ದೇವೆ ಅಂತ ಹೇಳಿದ್ದಾರೆ. ಈ ಮೊದಲು ಹಮಾಸ್ ಉಗ್ರರ ದಾಳಿಯನ್ನ ತಡೆಯಲು ಇಸ್ರೇಲ್ ಅಳವಡಿಸಿಕೊಂಡಿದ್ದ ಐರನ್ ಡೋಮ್ ವ್ಯವಸ್ಥೆಯ ದೃಶ್ಯ ವೈಭವವನ್ನು ಕಂಡಿದ್ದ ಭಾರತೀಯರು ನಮಗೂ ಇಂಥದ್ದೊಂದು ಬೇಕು ಅಂತ ಭಾವಿಸಿದ್ದು. ಆದರೆ ನಮ್ಮಲ್ಲೂ ಬಲಾಢ್ಯ ಎಸ್ ಫೋರ್ ಹಂಡ್ರೆಡ್ ಮತ್ತು ಆಕಾಶ್ ಕ್ಷಿಪಣಿಗಳು ಕಟ್ಟಿಕೊಟ್ಟಿರುವ ರಕ್ಷಣಾ ವ್ಯವಸ್ಥೆಯ ಅದ್ಭುತ ಕಾರ್ಯವೈಖರಿಯನ್ನು ಕಂಡು ರೋಮಾಂಚನಗೊಂಡಿದ್ದಾರೆ. ಹೀಗಾಗಿಯೇ ಭಾರತೀಯರು ಇವತ್ತು GST ಕಟ್ಟಿದ್ದು ಸಾರ್ಥಕ ಆಯಿತು ಅಂತ ಹೆಮ್ಮೆಯಿಂದ, ಗರ್ವದಿಂದ ಹೇಳ್ತಾ ಇದ್ದಾರೆ.
ಕೋಟಿ ಕೋಟಿ ಜನರ ಭಾವನೆಗಳನ್ನು ಅಸ್ಸಾಂ ಮುಖ್ಯಮಂತ್ರಿ ಗುರುತಿಸಿ ಹೇಳಿದ್ದಾರೆ ಅಷ್ಟೇ. ಜೊತೆಗೆ ತೆರಿಗೆದಾರರನ್ನ ದೇವರು ಅಂತ ಕರೆದು ಗೌರವಿಸಿದ್ದಾರೆ. ಸ್ವತಂತ್ರ ಭಾರತದ ಅತಿ ದೊಡ್ಡ ಪರೋಕ್ಷ ಸುಧಾರಣೆ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಿರುವ GST ಬಗ್ಗೆ ಪರ ವಿರೋಧ ಚರ್ಚೆಗಳು ಸದಾ ನಡೀತಾ ಇರುತ್ತೆ. ಡೆಮೋಕ್ರಸಿ ಅಂದ ಮೇಲೆ ಹಂಗಿರುತ್ತೆ. ದೇಶದ ಆರ್ಥಿಕ ಚರಿತ್ರೆಯಲ್ಲಿ ಕೆಲವೇ ಕೆಲವು ಕ್ರಾಂತಿಕಾರಕ ಸುಧಾರಣೆಗಳು ಜರುಗಿದೆ. ಅವುಗಳ ಪೈಕಿ GST ಕೂಡ ಒಂದು. ನಿಜವಾದ Gabbar Singh Tax ಅನ್ನೋದು GST ಬರೋದಕ್ಕಿಂತ ಮುಂಚೆ ಇತ್ತು. ತರಹೇವಾರಿ ಪರೋಕ್ಷ ತೆರಿಗೆಗಳು ಜನರನ್ನ ಗೊತ್ತಾಗದ ಹಾಗೆ ಹಿಡ್ತಾ ಇತ್ತು. ರಾಜ್ಯಗಳ ವ್ಯಾಟ್ ಇರ್ಬೋದು, central sales tax, luxury tax, entry tax, purchase tax, betting tax, ಜಾಹೀರಾತು ತೆರಿಗೆ, ಹೀಗೆ ಹತ್ತಾರು ಪರೋಕ್ಷ ತೆರಿಗೆಗಳು ಇತ್ತು. ಟ್ರಕ್ಗಳು ಚೆಕ್ ಪೋಸ್ಟ್ಗಳ ಬಳಿ ಗಂಟೆಗಟ್ಟಲೆ ನಿಲ್ತಾ ಇದ್ವು. ಇದರಿಂದ ಒಂದು ಕಡೆ ಲಾರಿ ಮಾಲೀಕರು ಕೂಡ ಹೆಚ್ಚು ಹಣ ಮತ್ತು ಸಮಯ ನಷ್ಟ ಆಗ್ತಾ ಇತ್ತು. ಮತ್ತೊಂದು ಕಡೆ ಗ್ರಾಹಕರಿಗೂ ಕೂಡ ನಮ್ಮ ನಾವು ನೀವೆಲ್ಲ ಎಲ್ಲ ವಸ್ತುಗಳ ಬೆಲೆ ಏರಿಕೆಯ ಅನವಶ್ಯಕ ಹೆಚ್ಚುವರಿ ಹೊಡೆತವನ್ನು ಅನುಭವಿಸಬೇಕಾಗಿ ಬರ್ತಾ ಇತ್ತು. ಲಂಚ ಮತ್ತು ಬ್ಯೂರೋಕ್ರಸಿಯ ಹಾವಳಿಗೆ ಬಿಸ್ನೆಸ್ ವಲಯ ನಲುಗಿತ್ತು. GST ಬಳಿಕ ದೇಶದಲ್ಲಿ ಲಾಜಿಸ್ಟಿಕ್ ವೆಚ್ಚದಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ನಷ್ಟು ಇಳಿಕೆ ಆಗಿದೆ. ಈಗ ಲಾರಿಗಳು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗುವಾಗ ಚೆಕ್ ಪೋಸ್ಟ್ ಬಳಿ ಗಂಟೆಗಟ್ಟಲೆ ಕಾಯುವಂತಹ ಪರಿಸ್ಥಿತಿ ಇಲ್ಲ. ಈಗಲೂ ಇದು ಪರಿಪೂರ್ಣ ಅಂತ ನಾನು ಹೇಳ್ತಾ ಇಲ್ಲ. GST ಟ್ಯಾಕ್ಸ್ ಶ್ರೇಣಿ ಮತ್ತು ಕೆಲ ಉತ್ಪನ್ನಗಳಿಗೆ ತೆರಿಗೆ ಇಳಿಕೆ ಆಗಲೇಬೇಕಾಗಿದೆ. ಉದಾಹರಣೆಗೆ ಸಿಮೆಂಟ್ಗೆ ಇಪ್ಪತ್ತೆಂಟು ಪರ್ಸೆಂಟ್ GST ಸಮಂಜಸ ಅಲ್ಲ. ಕಬ್ಬಿಣ ಉಕ್ಕಿಗೂ ಶೇಕಡ ಹದಿನೆಂಟರ ತೆರಿಗೆ ಇಳಿದ್ರೆ ಬಹಳ ಒಳ್ಳೆಯದು. ಆದರೆ GST ಬಗ್ಗೆ ಒಂದು ಮಿಥ್ಯೆ ಇದೆ. ಇದರಿಂದಾಗಿ ಪ್ರತಿ ವ್ಯಕ್ತಿಯ ಮೇಲೆ ಸರಾಸರಿ ತೆರಿಗೆ ಹೊರೆ ಹೆಚ್ಚಾಗಿದೆ ಅನ್ನುವಂಥದ್ದು. ವಾಸ್ತವವಾಗಿ ಏನಾಗಿದೆ, ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ದಿನನಿತ್ಯ ಬಳಕೆಯ ಹಲವಾರು ವಸ್ತುಗಳ ಮೇಲಿನ ಪರೋಕ್ಷ ತೆರಿಗೆಯನ್ನ ರದ್ದುಪಡಿಸಲಾಗಿದೆ. ಹಲವು ವಸ್ತುಗಳ ತೆರಿಗೆ ಶೇಕಡ ಐದಕ್ಕಿಂತ ಕೆಳಗಿದೆ. ಸಂಬಾರ ಪದಾರ್ಥಗಳು ಅಂದರೆ ಸ್ಪೈಸಿ ಪ್ರಾಡಕ್ಟ್ ಈ ಹಿಂದೆ ಆರು ಪರ್ಸೆಂಟ್ ಇತ್ತು, ಇವಾಗ ಐದು ಪರ್ಸೆಂಟ್ಗೆ ಇಳಿಕೆಯಾಗಿದೆ. GSTಗೆ ಮೊದಲು ಅಕ್ಕಿಗೆ ಎರಡು ಪಾಯಿಂಟ್ ಏಳು ಐದು ಪರ್ಸೆಂಟ್ ಮತ್ತು ಗೋಧಿಗೆ ಎರಡೂವರೆ ಪರ್ಸೆಂಟ್ ಟ್ಯಾಕ್ಸ್ ಇತ್ತು. ಈಗ ಅದು ಎರಡನ್ನ ತೆರಿಗೆ ಮುಕ್ತಗೊಳಿಸಲಾಗಿದೆ. ಇನ್ನು ಚಹಾ ಪುಡಿ ಇರ್ಬೋದು, ಹಾಲಿನ ಪುಡಿ, ಸಕ್ಕರೆ, ಖಾದ್ಯ ತೈಲಕ್ಕೀಗ ಕೇವಲ ಐದು ಪರ್ಸೆಂಟ್ ತೆರಿಗೆ ಇದೆ. ಹಿಂದೆ ಜಾಸ್ತಿ ಇತ್ತು. ದಿನಬಳಕೆ ಹೇರ್ ಆಯಿಲ್ ಇರ್ಬೋದು, ಟೂತ್ ಪೌಡರ್ ಮೇಲೆ ತೆರಿಗೆ ಕಡಿಮೆಯಾಗಿದೆ. ಗೃಹೋಪಕರಣಗಳ ಮೇಲೆ ಹೋಮ್ ಅಪ್ಲಯನ್ಸ್ ಶೇಕಡ ಮೂವತ್ತರಿಂದ ಹದಿನೆಂಟಕ್ಕೆ ಟ್ಯಾಕ್ಸ್ ಇಳಿಕೆಯಾಗಿದೆ. ಮೂವತ್ತ ಎರಡು ಇಂಚಿನ ಮೇಲ್ಪಟ್ಟಿನ ಟಿ ವಿ ಇರ್ಬೋದು, ರೆಫ್ರಿಜರೇಟರ್, ವಾಷಿಂಗ್ ಮಿಷಿನ್ಗೆ ತಲಾ ಮೂವತ್ತ ಒಂದು ಪಾಯಿಂಟ್ ಮೂರು ಪರ್ಸೆಂಟ್ ತೆರಿಗೆ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆಯಾಗಿದೆ. ಇನ್ನು ಕೃಷಿ ಉತ್ಪನ್ನಗಳಿರ್ಬೋದು, ಕಲ್ಲಿದ್ದಲು, ರಸಗೊಬ್ಬರ, ಟ್ರ್ಯಾಕ್ಟರ್ಗಳ ಮೇಲಿನ ತೆರಿಗೆಯನ್ನು ಕಡಿತಗೊಳಿಸಲಾಗಿದೆ.
ಸಾವಿರದ ಇನ್ನೂರು ಸಿ ಸಿಗಿಂತ ಕಡಿಮೆ ಸಾಮರ್ಥ್ಯದ ಸಣ್ಣ ಕಾರುಗಳಿಗೆ ಇಪ್ಪತ್ತೆಂಟರಿಂದ ಹದಿನೆಂಟು ಪರ್ಸೆಂಟ್ಗೆ ಟ್ಯಾಕ್ಸ್ ಇಳಿಕೆಯಾಗಿದೆ. ಜಿ ಎಸ್ ಟಿಯು ಹಲವಾರು ಸೆಕ್ಟರ್ಗಳ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಬೀರಿದೆ. ಉದಾಹರಣೆಗೆ ಎಲೆಕ್ಟ್ರಿಕ್ ವಾಹನಗಳು ಮತ್ತು ಸೋಲಾರ್ ಪ್ಯಾನೆಲ್ಗಳ ಮೇಲಿನ ಜಿ ಎಸ್ ಟಿಯನ್ನು ಶೇಕಡ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಇದರಿಂದ ಏನಾಗುತ್ತೆ, ನವೀಕರಿಸಬಹುದಾದ ಇಂಧನ ವಲಯದಲ್ಲಿ ಉತ್ತೇಜನ ನೀಡಿದಂತಾಗುತ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇಪ್ಪತ್ತ ಒಂದು ಲಕ್ಷದ ಮೂವತ್ತ ಆರು ಸಾವಿರ ಕೋಟಿ G S T collection ಆಗಿತ್ತು ನೋಡಿ. ಎರಡು ಸಾವಿರದ ಹದಿನಾರರಿಂದೀಚೆಗೆ ಗರಿಷ್ಠ ವಾರ್ಷಿಕ ಕಲೆಕ್ಷನ್ ಇದಾಗಿದೆ. ದೇಶದ ಆರ್ಥಿಕ ಬೆಳವಣಿಗೆ, ತೆರಿಗೆ ನೆಲೆಯ ವಿಸ್ತರಣೆ, ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ್ ಭಾರತ್ ಅಭಿಯಾನ, ದೇಶೀಯ ಹಣಕಾಸು ವರ್ಗಾವಣೆಗಳು ಅಂದರೆ ಮನಿ ಟ್ರಾನ್ಸಾಕ್ಷನ್ಗಳ ಹೆಚ್ಚಳ, ಇ ಕಾಮರ್ಸ್, ಡಿಜಿಟಲ್ ಸರ್ವಿಸ್ಗಳ ವ್ಯಾಪಕ ಬಳಕೆಯಿಂದ ತೆರಿಗೆಯ ಸಂಗ್ರಹದಲ್ಲಿ ಹೆಚ್ಚಳ ಆಗಿದೆ. ನಿಮಗೆ ನೆನಪಿರಬಹುದು, ಸಾವಿರದ ಒಂಬೈನೂರ ಅರವತ್ತ ಎರಡರ ಚೀನಾ ಭಾರತ ಯುದ್ಧದ ಸಂದರ್ಭ ಭಾರತೀಯ ಸೇನೆಗೆ ಶಸ್ತ್ರಾಸ್ತ್ರಗಳ ತೀವ್ರ ಕೊರತೆ ಉಂಟಾಗಿತ್ತು. ಹಿಮಾಲಯದಲ್ಲಿ ಆ ಭಾರಿ ಚಳಿಯನ್ನು ಎದುರಿಸಲಿಕ್ಕೆ ಸೈನಿಕರಿಗೆ ಅವಶ್ಯವಿರುವ ಬಟ್ಟೆ ಬರೆಗಳು, ಶೂಗಳನ್ನು ಖರೀದಿಸಲಿಕ್ಕೂ ಕೂಡ ಸಾಧ್ಯ ಆಗಿರಲಿಲ್ಲ ಎಂಬುದು ಬಹಳ ದುರ್ದೈವದ ಸಂಗತಿ. ಇದಕ್ಕೆ ಕಾರಣ ಏನು? ಕೆಲವರ ಪ್ರಕಾರ ನೆಹರು ನಾಯಕತ್ವದಲ್ಲಿ ಪೂರ್ವಸಿದ್ಧತೆಯ ಕೊರತೆ ಇದ್ದಂಥದ್ದು, ಮತ್ತೆ ಕೆಲವರ ಪ್ರಕಾರ ಸಂಪನ್ಮೂಲದ ಅಭಾವ ಮತ್ತು ವ್ಯೂಹಾತ್ಮಕವಾಗಿ ಅಂದರೆ ಸ್ಟ್ರಾಟಜಿಕ್ ಆಗಿ ಕಾರ್ಯತಂತ್ರ ಇಲ್ಲದೆ ಇದ್ದಂಥದ್ದು, ಇದೆಲ್ಲ ಕಾರಣ ಅಂತ ಹೇಳ್ತಾರೆ. ಆದರೆ ನೇರ ಮತ್ತು ಪರೋಕ್ಷ ತೆರಿಗೆ ಸಂಗ್ರಹದ ಏರಿಕೆಯಿಂದ ರಕ್ಷಣಾ ಬಜೆಟನ್ನು ಹೆಚ್ಚಿಸಲಿಕ್ಕೆ ಅನುಕೂಲ ಈಗ ಆಗಿರುವಂಥದ್ದು ವಾಸ್ತವ. ಮತ್ತೊಂದು ಕಡೆ ಕೇಂದ್ರ ನಾಯಕತ್ವವು ಡಿಫೆನ್ಸ್ ಬಜೆಟ್ಗೆ ಯಾವುದೇ ಕೊರತೆ ಆಗದಂತೆ ನೋಡ್ಕೊಳ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡೂವರೆ ಲಕ್ಷ ಕೋಟಿ, ಎರಡು ಪಾಯಿಂಟ್ ಐದು ಮೂರು ಲಕ್ಷ ಕೋಟಿ ರೂಪಾಯಿನಷ್ಟು ಇದ್ದಂತಹ ರಕ್ಷಣಾ ಆಯವ್ಯಯ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವೇಳೆಗೆ ಆರು ಪಾಯಿಂಟ್ ಎಂಬತ್ತ ಒಂದು ಲಕ್ಷ ಕೋಟಿ ರೂಪಾಯಿಗೆ ವೃದ್ಧಿಸಿದೆ. ಕೇಂದ್ರ ಬಜೆಟ್ನಲ್ಲಿ ಹದಿಮೂರು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ನಷ್ಟು ರಕ್ಷಣಾ ಆಯವ್ಯಯ ಇದೆ. ಈ ಸಲದ ಮಂಜೂರಾತಿಯು ಅಂದಾಜಿಗಿಂತ ಶೇಕಡ ಒಂಬತ್ತು ಪಾಯಿಂಟ್ ಐದು ಮೂರರಷ್ಟು ಹೆಚ್ಚು. ಎಲ್ಲ ಇಲಾಖೆಗಳಿಂದ ಅಧಿಕ ಮೊತ್ತವನ್ನು ರಕ್ಷಣಾ ಇಲಾಖೆಗೆ ನೀಡಲಾಗಿದೆ. ಭಾರತದ ರಕ್ಷಣಾ ಉತ್ಪಾದನೆ ಡಿಫೆನ್ಸ್ ಪ್ರೊಡಕ್ಷನ್ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷದ ಇಪ್ಪತ್ತ ಏಳು ಸಾವಿರ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನೋಡಿದ್ರೆ ನೂರ ಎಪ್ಪತ್ತ ನಾಲ್ಕು ಪರ್ಸೆಂಟ್ ವೃದ್ಧಿಸಿರುವಂಥದ್ದು. ರಕ್ಷಣಾ ಸಚಿವಾಲಯ ದಾಖಲೆಯ ನೂರ ತೊಂಬತ್ಮೂರು ಗುತ್ತಿಗೆಗಳಿಗೆ ಸಹಿ ಹಾಕಿದ್ದು, ಇದರ ಮೌಲ್ಯ ಎರಡು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು. ವಿಶೇಷ ಏನಪ್ಪಾ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತವು ಇಪ್ಪತ್ತ ಒಂದು ಸಾವಿರದ ಎಂಬತ್ತ ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಶಸ್ತ್ರಾಸ್ತ್ರಗಳನ್ನು ನೂರಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಮಾಡಿತ್ತು.
ಇದು ಕಳೆದ ಹತ್ತು ವರ್ಷಗಳಲ್ಲಿ ಮೂವತ್ತು ಪಟ್ಟು ಹೆಚ್ಚು. ಎರಡು ಸಾವಿರದ ಇಪ್ಪತ್ತ ಒಂಬತ್ತರ ವೇಳೆಗೆ ಉತ್ಪಾದನೆಯನ್ನು ಮೂರು ಲಕ್ಷ ಕೋಟಿಗೂ ಹಾಗೂ ರಫ್ತನ್ನು ಐವತ್ತು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿಸುವ ಗುರಿಯನ್ನು ಭಾರತ ಹೊಂದಿದೆ. ಇದೇ ಕಾರಣಕ್ಕಾಗಿ ಇವತ್ತು ಬೆಂಗಳೂರಿನ Hindustan Aeronautics Limited, H L, B E L ಮುಂತಾದ ರಕ್ಷಣಾ ವಲಯದ ಸಾರ್ವಜನಿಕ ಕಂಪನಿಗಳ ಷೇರುದರಗಳು ಗಣನೀಯ ಏರಿಕೆಯನ್ನು ದಾಖಲಿಸಿ ಹೂಡಿಕೆದಾರರಿಗೆ ಸಾಕಷ್ಟು ಲಾಭವನ್ನು ತಂದುಕೊಡ್ತಾ ಇದೆ. GST ಅಂತ ಪರೋಕ್ಷ ತೆರಿಗೆ ಪದ್ಧತಿಯ ಸುಧಾರಣಾ ಕ್ರಮ ಇವತ್ತು ಇಡೀ ದೇಶದ ಭದ್ರತೆ, ಆರ್ಥಿಕ ಬೆಳವಣಿಗೆ ಹೇಗೆ ನೆರವಾಗಿದೆ ಎಂಬುದು ಅತ್ಯಂತ ಅಧ್ಯಯನ ಯೋಗ್ಯ ಮತ್ತು ಸಕಾಲಿಕ ಅಂತ ಹೇಳ್ಬೋದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.